ಸಿಂದಗಿಯಲ್ಲಿ ಡಿಸೆಂಬರ್ ಆರರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ಅಂಗವಾಗಿ ಸಿಂದಗಿಯಲ್ಲಿ ಅರಿವು ಅಂಬೇಡ್ಕರ, ಅಮರ ಅಂಬೇಡ್ಕರ ಅಂತಕ್ಕಂಥ ಘೋಷ ವಾಕ್ಯದಡಿ ಸಿಂದಗಿ ನಗರದಲ್ಲಿ ಭವ್ಯವಾಗಿರ್ತಕ್ಕಂಥ ಎಸ್ ಪಿ ಎಲ್ಲನ್ನು, ಅಂದರೆ ಸಿಂದಗಿ ಪ್ರೀಮಿಯರ್ ಲೀಗ್ ಅಂತಕ್ಕಂಥ ಕ್ರಿಕೆಟ್ ಪ್ರೀಮಿಯರ್ ಲೀಗನ್ನು ಪ್ರಾರಂಭಿಸಲಾಗುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೊನಲು ಬೆಳಕಿನಲ್ಲಿ ನಡೆಯುವ ಈ ಕ್ರೀಡಾಕೂಟ ಜಿಲ್ಲೆಯಾದ್ಯಂತ ಅಲ್ಲ, ರಾಜ್ಯದ ಗಮನವನ್ನು ಸೆಳೆದಿರ್ತಕ್ಕಂಥದ್ದು. ಈ ಒಂದು ಕ್ರೀಡಾಕೂಟದಲ್ಲಿ ಅನೇಕ ಪ್ರತಿಭೆಗಳು ಭಾಗವಹಿಸ್ತಿದ್ದಾವೆ. ಈ ಎಸ್ ಪಿ ಎಲ್ನಿಂದ ಅನೇಕ ಕ್ರೀಡಾಪಟುಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಅಂಥ ಕ್ರೀಡಾ ಜಾತ್ರೆ ಮತ್ತೊಮ್ಮೆ ಡಿಸೆಂಬರ್ ಆರರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣ ಸಿಂದಗಿಯಲ್ಲಿ ಉದ್ಘಾಟನೆಗೊಳ್ಳುತ್ತಿದೆ. ತಾವೆಲ್ಲರೂ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.
ಎಲ್ಲರಿಗೂ ನಮಸ್ಕಾರ. ಸಿಂದಗಿಯ ಎಲ್ಲ ಗುರು ಹಿರಿಯರ ಸಹಯೋಗದೊಂದಿಗೆ ಸಿಂದಗಿ ಪ್ರೀಮಿಯರ್ ಲೀಗ್ ವಿಜೃಂಭಣೆಯಿಂದ ಇದುವರೆಗೂ ನಡೆದುಕೊಂಡು ಬಂದಿದೆ. ಈ ಬಾರಿಯೂ ಅದೇ ರೀತಿ ನಡೆಸಲು ವಿಭಿನ್ನ ಆಲೋಚನೆಗಳೊಂದಿಗೆ ಡಿಸೆಂಬರ್ ಆರರಿಂದ ಎಸ್ ಪಿ ಎಲ್ ಪ್ರಾರಂಭವಾಗುತ್ತಿದೆ. ನೀವು ಬನ್ನಿ ಹಾಗೂ ನಿಮ್ಮವರನ್ನು ಕರೆತನ್ನಿ. ಈ ಎಸ್ ಪಿ ಎಲ್ ಅನ್ನು ಯಶಸ್ವಿಗೊಳಿಸೋಣ.
ಆಯೋಜಕರ ತಂಡ ಹೊಸ ಹೊಸ ಪ್ರಯತ್ನಗಳಿಗೆ ಹೆಸರುವಾಸಿಯಾಗ್ಯದ. ಈ ತಂಡ ಮಾಡುವ ಕೆಲಸಗಳಿಗೆ ನಮ್ಮ ಸಿಂದಗಿಯ ಜನತೆ ಎಲ್ಲರ ಸಹಕಾರ ಹಾಗೂ ಅಭಿಮಾನ, ಸಿಂದಗಿಯ ಅಭಿಮಾನವನ್ನು ಹೆಚ್ಚಿಸಿರುವ ಈ ತಂಡ, ಈ ಪ್ರಯತ್ನಗಳಿಗೆ ನಾವೆಲ್ಲ ಸಹಕಾರ ಕೊಡೋಣ. ಜಿಲ್ಲೆಯ ಜನತೆಗೆ ಹೊನಲು ಬೆಳಕಿನ ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ನೋಡಲು ಭಾಳ ಖುಷಿ ಅನ್ನಿಸ್ತದ. ನಾನು ಬರ್ತೀನಿ, ನೀವು ಬನ್ನಿ. ನಮಸ್ಕಾರ.